ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ನಾನು ನಿಮ್ಮ ವಿದೂಷಿ ಜಯಶ್ರೀ ಕುಮಾರಿ ಮಾತಾಡ್ತಿದ್ದೀನಿ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ಟಾಪಿಕ್ನಲ್ಲಿ ನಾವು ಧರ್ಬೆ ಹುಲ್ಲಿನ ಬಗ್ಗೆ ಮಾತಾಡೋಣ. ಅದರ ಲಾಸ್ಟ್ ಎಪಿಸೋಡ್ನಲ್ಲಿ ನಾವು garike ಹುಲ್ಲಿನ ಬಗ್ಗೆ ಮಾತಾಡಿದ್ವಿ, ಅದು ರಾಹುವಿಗೆ ಸಂಬಂಧಪಟ್ಟಿದ್ದು. ಈ ಎಪಿಸೋಡ್ನಲ್ಲಿ ನಾವು ಧರ್ಬೆ ಹುಲ್ಲಿನ ಬಗ್ಗೆ ಮಾತಾಡೋಣ. ಧರ್ಬೆ ಹುಲ್ಲು ಕೇತು ಗ್ರಹಕ್ಕೆ ಸಂಬಂಧಿಸಿದ್ದು, ಕೇತು ಗ್ರಹದ ಒಂದು ಸಮಿತ್ ಆಗಿದೆ. ಇದನ್ನು ಕುಶ ಅಂತಲೂ ಹೇಳ್ತಾರೆ. ಸೊ ಈ ಧರ್ಬೆ ಹುಲ್ಲನ್ನು ಗಣಪತಿಯನ್ನು ಒಲಿಸ್ಕೋಬೇಕಂತ ಹೇಳಿದರೆ, ಅಂದರೆ ಕೇತು ಗ್ರಹವನ್ನು ಒಲಿಸ್ಕೋಬೇಕಂತ ಹೇಳಿದರೆ, ಗಣಪತಿ ಆರಾಧನೆಯಲ್ಲಿ ಅಥವಾ ಹೋಮದಲ್ಲಿ ಈ ಒಂದು ದರ್ಬೆಯನ್ನು ಉಪಯೋಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದು ಜ್ಯೋತಿಷ್ಯದಲ್ಲಿ ಒಂದು ಸಣ್ಣ ಟಿಪ್ಸ್. ಹಾಗೆ ಎಲ್ಲ ಪೂಜೆ ಹೋಮ ಹವನಗಳಲ್ಲಿ ನಾವು ನೋಡ್ತೀವಿ, ದರ್ಬೆಯನ್ನು ಉಪಯೋಗಿಸೋದು ಸರ್ವೇ ಸಾಮಾನ್ಯ. ಅಂದರೆ ಸ್ಥಳ ಶುದ್ಧಿ, ಹಾಗೆ ನಮ್ಮನ್ನು ಶುದ್ಧಿ ಮಾಡ್ಕೊಳ್ಳೋಕ್ಕೆ, ಅಂದರೆ ಪವಿತ್ರ ಅಂತ ಯೂಸ್ ಮಾಡೋದಾಗಲಿ, ಅಥವಾ ಮನೆಯ ಸುತ್ತ ಗೃಹ ಪ್ರವೇಶದ ಸಂದರ್ಭದಲ್ಲಿ ಮನೆಯ ಸುತ್ತ ಒಂದು ದಾರದ ಜೊತೆ ಅದನ್ನು ಕಟ್ತಾರಲ್ಲ, ಸೊ ಅದಾಗಿರಬಹುದು, ಧರ್ಬೆ ಹುಲ್ಲಿನ ದಾರ ಆಗಿರ್ಬೋದು, ಅಥವಾ ಇವಾಗ ಉಪನಯನಗಳ ಸಂದರ್ಭದಲ್ಲಿ ಆ ವಟುಗಳಿಗೆ ಸೊಂಟಕ್ಕೆ ಕಟ್ತಾರಲ್ಲ, ಸೊ ಆ ದರ್ಬೆ, ಒಂದು ದರ್ಬೆಯ ದಾರ ಮಾಡಿ ಕಟ್ಟೋದು. ಹಾಗೆ ಈ ಗ್ರಹಣದ ಸಂದರ್ಭದಲ್ಲಿ ಗ್ರಹಣದ ಒಂದು ಇಫೆಕ್ಟ್, ಅಂದರೆ ಸೂರ್ಯಗ್ರಹಣ ಆಗಿರಬಹುದು, ಚಂದ್ರಗ್ರಹಣ ಆಗಿರಬಹುದು, ಆ ಒಂದು ಗ್ರಹಣದ ಟೈಮ್ನಲ್ಲಿ ಬರುವಂತಹ ವಿಕಿರಣಗಳೇನಿದೆ, ಅಂದರೆ ಒಂದು ಕೆಟ್ಟ ಕಿರಣಗಳು ಏನಿದೆ, ಉಳಿದಿರೋ ಎಲ್ಲ ಪದಾರ್ಥಗಳು, ಅಂದರೆ ತಿನ್ನೋ ಪದಾರ್ಥಗಳು, ನೀರಾಗಿರ್ಬೋದು, ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ಎಲ್ಲ ಐಟಮ್ಸ್ಗಳೇನಿದೆ ಅವುಗಳಿಗೆಲ್ಲ ದರ್ಬೆಯನ್ನು ಹಾಕಿ ಇಟ್ಟು ನೆಕ್ಸ್ಟ್ ಅದನ್ನು ಆ ದರ್ಬೆಯ ಕಡ್ಡಿಯನ್ನು ತೆಗೆದು ಬಿಸಾಡಿ ಮತ್ತೆ ನಾವು ಆ ಪದಾರ್ಥಗಳನ್ನು ಉಪಯೋಗಿಸಬಹುದು ಅಂತ ನಮ್ಮ ಹಿರಿಯರೆಲ್ಲರೂ ಹೇಳಿಕೊಡ್ತಾರಲ್ಲ. ಸೊ ಇದೇ ಒಂದು ಈ ದರ್ಬೆ ತುಂಬ ಒಂದು ಶುದ್ಧಕ್ಕೆ ಒಂದು ಪ್ರತೀಕ. ಅಂದರೆ ಆ ದರ್ಬೆ ಹಾಕಿದ ಮೇಲೆ ಅದು ಶುದ್ಧ ಆಗುತ್ತೆ ಅಂತ, ಸ್ಥಳ ಆಗಿರಬಹುದು, ವಸ್ತುಗಳಾಗಿರಬಹುದು. ಹಾಗೆ ದೇವರ ಮನೆಯಲ್ಲೂ ನಾವು ದರ್ಬೆಯನ್ನು ಇಡೋದನ್ನು ನೋಡ್ತೀವಿ ಗ್ರಹಣಗಳ ಸಮಯದಲ್ಲಿ, ಹಾಗೆ ಪೂಜಾ ಸಮಯಗಳಲ್ಲಿ ದರ್ಬೆಯನ್ನು. ಹಾಗೆ ಚಾಪೆ ಕೂಡ ನಾವು ಪೂಜೆಗೆ, ಹೋಮಗಳಿಗೆ ಅಥವಾ ಮನೆಯಲ್ಲಿ ಪ್ರಾರ್ಥನಾ ಸಮಯದಲ್ಲಿ ಕೂಡ ದರ್ಬೆ ಹುಲ್ಲಿನ ಚಾಪೆಯನ್ನು ಹಾಕೊಳ್ಳೋದೆಲ್ಲ ನಾವು ನೋಡಿರ್ತೀವಿ. ಹಾಗೆ ಇದು ತುಂಬ ಶ್ರೇಷ್ಠ ಕೂಡ. ಹಾಗೆ ಜಾತಕದಲ್ಲಿ ಕೂಡ ಯಾರಿಗೆ ಕೇತುಗ್ರಹದ ಒಂದು ಒಳ್ಳೆ ಸ್ಥಾನ ಇರುತ್ತೋ ಅವರು ಕೇತುವನ್ನು ಒಲಿಸ್ಕೊಳ್ಳೋಕ್ಕೆ ಗಣಪತಿಗೆ ದರ್ಬೆಯನ್ನು ಅರ್ಪಿಸೋದು ಒಳ್ಳೆಯದು. ಹಾಗೆ ಪ್ರಾರ್ಥಿಸಿ, ಅಂದರೆ ಮನಸ್ಸಿನ ಏನು ಇಚ್ಛೆ ಇದೆಯೋ ಅದನ್ನು ಸಂಕಲ್ಪ ಮಾಡಿಕೊಂಡು ದರ್ಬೆಯನ್ನು ಸಮರ್ಪಿಸೋದು ಪೂಜೆಗಳಲ್ಲಿ ಒಳ್ಳೆಯದು. ಹಾಗೆ ಕೇತುಗ್ರಹದ ಏನಾದರೂ ದೋಷ ಇದ್ದಲ್ಲಿ ಕೂಡ ದರ್ಬೆಯನ್ನು ಹೋಮಕ್ಕೆ ಈ ನೆಗೆಟಿವಿಟಿ, ಏನೋ ಕಷ್ಟ ಸಂಕಷ್ಟಗಳೆಲ್ಲ ಹೋಗಲಿ ಅಥವಾ ವಿಘ್ನ ನಿವಾರಣೆ ಆಗಲಿ ಅಂತ ಕೂಡ ಪ್ರಾರ್ಥನೆ ಮಾಡಿ ಹೋಮಕ್ಕೆ, ಹವನಕ್ಕೆ ಅದನ್ನು ಅರ್ಪಿಸೋದು ಕೂಡ ಒಳ್ಳೆಯದು.
ಈ ಥರ ಆರೋಗ್ಯದ ದೃಷ್ಟಿಯಿಂದ ಕೂಡ ಈ ಒಂದು ಧರ್ಬೆ ಹುಲ್ಲು ತುಂಬಾ ಒಳ್ಳೆಯದು. ರೋಗ ನಿರೋಧಕ ಶಕ್ತಿಯಾಗಿಯೇ ಕೆಲಸ ಮಾಡುತ್ತಿದ್ದು. ಹಾಗೆ ಮೈಯಲ್ಲೇನಾದರೂ ಚರ್ಮ ವ್ಯಾಧಿ ಇಂಥದ್ದೇನಾದರೂ ಇದ್ದರೆ ಕೂಡ ಅದರಿಂದ ಸುಟ್ಟಂತಹ ಆ ಧರ್ಬೆ ಹುಲ್ಲಿನಿಂದ ಸುಟ್ಟಂತಹ ಭಸ್ಮ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಎಲ್ಲ ಪೂಜೆ ಹೋಮಗಳಲ್ಲಿ ನಾವೆಲ್ಲ ನೋಡ್ತೀವಿ, ಗಂಡಸರು ಕೈಗೆ ಬೆರಳಿಗೆ ಹಾಕಿರ್ತಾರಲ್ಲ ಪವಿತ್ರ ಅಂತ, ಅದನ್ನು ಕೂಡ ತಯಾರಿಸಿ ಆ ಒಂದು ದರ್ಬೆಯ ತುದಿಗಳಿಂದಲೇ ತಯಾರಿಸಿ ಅದನ್ನು ಹಾಕ್ಕೊಳ್ಳುವಂಥದ್ದು. ಅಂದರೆ ಆ ಪೂಜೆ ಸಂಪನ್ನವಾಗುತ್ತೆ. ಎಲ್ಲ ಸಂಸ್ಕಾರಗಳಲ್ಲೂ ಹಾಗೆ ಶ್ರಾದ್ದಗಳಲ್ಲಿ ತುಂಬಾ ಮುಖ್ಯವಾಗಿ ಈ ಒಂದು ದರ್ಬೆಗಳನ್ನು ಉಪಯೋಗಿಸ್ತುಂಟು. ಪುರಾಣದ ಪ್ರಕಾರ shiva ಮತ್ತು ಬ್ರಹ್ಮನಿಗೆ ಒಂದು ವಾಗ್ವಾದವಾಗುತ್ತೆ. ಆ ವಾಗ್ವಾದದಲ್ಲಿ ಬ್ರಹ್ಮನ ಒಂದು ತಲೆಯನ್ನು shiva ತೆಗಿತಾರೆ. ಸೊ ಆ ಬ್ರಹ್ಮಹತ್ಯಾ ದೋಷ ಬರುತ್ತೆ. ಒಂದು ತಲೆಯನ್ನು ತೆಗೆದದ್ರ ಕಾರಣದಿಂದಾಗಿ ಬ್ರಹ್ಮಹತ್ಯೆ ದೋಷ ಬರುತ್ತೆ. ಸೊ ಆ ಬ್ರಹ್ಮಹತ್ಯಾ ದೋಷವನ್ನು ನಿರ್ಮೂಲನೆ ಮಾಡಲಿಕ್ಕೆ ದರ್ಬೆಯನ್ನು ಉಪಯೋಗ ಮಾಡಿದ್ರು ಅನ್ನೋ ಒಂದು ಪ್ರತೀತಿ ಇದೆ. ಹಾಗೆ ಎಲ್ಲ ಪೂಜೆ ಹೋಮ ಹವನಗಳಲ್ಲೂ ದೋಷವನ್ನು ನಿರ್ಮೂಲನೆ ಮಾಡಲು ಈ ಒಂದು ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅಂತಲೂ ಪ್ರತೀತಿ ಇದೆ. ಲಾಸ್ಟ್ ಎಪಿಸೋಡ್ನಲ್ಲಿ ನಾವು ರಾಹುವಿಗೆ ಸಂಬಂಧಪಟ್ಟ garike ಹುಲ್ಲಿನ ಬಗ್ಗೆ ನೋಡಿದ್ವಿ. ಈ ಎಪಿಸೋಡ್ನಲ್ಲಿ ನಾವು ಕೇತುಗೆ ಸಂಬಂಧಪಟ್ಟ ಧರ್ಬೆ ಹುಲ್ಲಿನ ಬಗ್ಗೆ ನೋಡಿದ್ವಿ. ಹಾಗೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಇನ್ನೊಂದು ಟಾಪಿಕ್ನ ಬಗ್ಗೆ ಮಾತಾಡೋಣ. ಸೊ ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ, ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.